ಧರಣಿ ಮಂಡಲ ಮಧ್ಯದೊಳಗೆ ಮೆರೆಯುತಿಹ ಕರ್ನಾಟ ದೇಶದಿ ಇರುವ ಕಾಳಿಂಗನೆಂಬ ಗೊಲ್ಲನ ಪರಿಯನೆಂತು ಪೇಳ್ವೆನು. ಎಳೆಯ ಮಾವಿನ ಮರದ ಕೆಳಗೆ ಕೊಳಲನೂದುವ ಗೊಲ್ಲಗೌಡನು ಬಳಸಿನಿಂದ ತುರುಗಳನ್ನು ಬಳಿಗೆ
ಶಿವಣ್ಣವರು ಯಾವೂರವರು?
ತಾಳೆಮೇಳೆದೊಡ್ಡಿಯವರು.
ತಮ್ಮ ಹೆಸರು?
ನಮ್ದ ನಮ್ಮದು ಪುಟ್ಟಸ್ವಾಮಿ ಅಂತ.
ಹಾಂ, ಅಮ್ದೊಡ್ಡ ಅಮ್ದೊಡ್ಡ ಶೆಟ್ರ ಮಕ್ಕಳು, ಯಜಮಾನ ಅಮ್ದೊಡ್ಡ ಶೆಟ್ರು, ನಮ್ಮೂರಿನ ಕುಂಬಾರ ಶೆಟ್ರು ಯಜಮಾನ್ರವರು, ಭಾಳ ದೊಡ್ಡ ಮನುಷ್ಯವರು ಅಮ್ದೊಡ್ಡ ಶೆಟ್ರು.
ಪುಟ್ಟಸ್ವಾಮಿ.
ಹೌದಾ? ನಿಮ್ಮ ತಂದೆ ಬಗ್ಗೆ ಭಾಳ ಇತ್ತು ಬಿಡಿ.
ಅವ್ರ ಹೆಸರು ಅದೇ.
ಶಿವಣ್ಣರೇ, ಈಗ ನೀವು ಗದ್ದೆಗಳೆಲ್ಲ ಅಚ್ಚುಕಟ್ಟು ಮಾಡಕ್ಕೆ ಬಂದಿದ್ದೀರಿ, ಇಲ್ಲಿ ಎಲ್ಲ ನೋಡ್ತಾ ಇದ್ದೀರಿ, ಬೇರೆ ಗದ್ದೆಲೂ ಕಾಲಿಡ್ತಾ ಇದ್ದೀರಿ, ನಮ್ಮ ಗದ್ದೆ ಒಳಗಡೆ ಬಂದಿದ್ದೀರಿ.
ಹೇಳಿ ಸರ್. ಹೌದು ಸರ್. ಹೌದು ಹೌದು.
ನಿಮ್ಮ ಏನು ಅನಿಸ್ತು ಶಿವಣ್ಣರೇ?
ಸ್ವಾಮಿ, ನಿಮ್ಮದು ಬೆಳೆ ಉತ್ತಮವಾದ ಬೆಳೆ. ಇದರಲ್ಲಿ ಊಟ ಮಾಡಿದ್ರೆ ಮನುಷ್ಯನಿಗೆ ಆರೋಗ್ಯಕರ ಅಂತ ಸಿಗ್ತದೆ, ಪೌಷ್ಟಿಕಾಂಶ ಸಿಗ್ತದೆ.
ಹ್ಞೂ ಸರಿ ಶಿವಣ್ಣ. ಹ್ಞೂ
ಏಕೆಂದರೆ ನೀವು ಹಾಕೋದು ಬರೀ ಗಂಜಲ ಸೇರ್ಪಡೆ ಇದರಿಂದ ಎಲ್ಲ ಭಾಳ ಉತ್ತಮ ಬೆಳೆ. ಇಲ್ಲೇ ನೋಡಿ, ಒಂದು ಸು ಈಗ ನಾವು ನೆಟ್ಟೇಟ್ಗೆ ಆಗಲೇ ಕೆಂಚಗಿರ್ತದೆ, ಬೆಂಕಿ ರೋಗ ಅಂತ ಸುಡ್ತಾ ಇರ್ತದೆ.
ಹ್ಞೂ ಹ್ಞೂ
ಇದರಲ್ಲಿ ಯಾವ ಪೈರು ಕಾಣ್ತಾ ಇಲ್ಲ. ಗಂಡು ಭತ್ತ ಒಂದು ಬಿಟ್ಟರೆ ಕಳೆ ಪಳೆ ಏನು ಜಾಸ್ತಿ ಕಾಣ್ತಾ ಇಲ್ಲ.
ಹ್ಞೂ
ಗಂಡು ಭತ್ತ ತೆವರಿದೆ ಅಷ್ಟೇ. ಈ ಥರ ಇದೆ.
ಹ್ಞೂ
ನಿಮ್ಮ ಬೆಳೆ ವ್ಯವಸಾಯ ಉತ್ತಮವಾಗಿದೆ, ಚೆನ್ನಾಗಿದೆ.
ಹ್ಞೂ
ನಮ್ಮ ರೈತರು ಮಾಡುವಂಥ ಬೆಳೆ ಔಷಧಿ ಔಷಧಿ ಬಿತ್ತನೆ ಬೀಜ ಹಾಕ್ತೇಟ್ಗೆ ಔಷಧಿ, ತಿರ್ಗಾ ಒಂದು ಹದಿನೈದು ದಿವಸ ಆದಮೇಲೆ ಔಷಧಿ, ಆಮೇಲೆ ಒಂದು ಒಂದು ತಿಂಗಳು ಆದಮೇಲೆ ಅಯ್ಯೋ ಬೆಳೆ ಎಲ್ಲ ಸುಟ್ಟೋಯ್ತದೆ, ಕಳೆ ಬಂದ್ಬಿಡ್ತದೆ ಅಂತ ಔಷಧಿ, ಒಡೆ ಕಡೆ ಟೈಮಲ್ಲೂ ಔಷಧಿ, ಆ ಗೊನೆ ಗೊನೆ ಮೇಲೆ ಹೊಡೆದ್ಬಿಟ್ಟದೆ ಅಂತ ಎಲ್ಲ ಉದುರೋಗ್ಬಿಡ್ತದೆ ಭತ್ತ, ನಾವು ಕಷ್ಟಪಟ್ಟು ಮಾಡಿದ್ವಿ ಅಂದ್ಬಿಟ್ಟು ಆಗಲೂ ಔಷಧಿ.
ಹ್ಞೂ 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 ಹ್ಞೂ
ಅದೇ ಬ ಅನ್ನವ ನಾವು ಅಕ್ಕಿಯ ರೋಡಲ್ಲಿ ಹಾಕ್ತೀವಿ, ತಗೊಂಡು ಗೌರ್ಮೆಂಟ್ ಕಣದಲ್ಲಿ ಹಾಕ್ತೀವಿ, ಟ್ಯಾಕ್ಟ್ರ್ ಹೊಡಿತೀವಿ, ಆಮೇಲೆ ಯಾವುದೋ ಒಂದು ಗಾಡಿ ಬರ್ತದೆ, ಯಾ ಅಲ್ಲ ಅಕ್ಕಿ ಅಲ್ಲೇ ಹೊಡೆದೈತದೆ, ಅದನ್ನೇ ತಂದು ನಾವು ಮನೆಗೆ ಹಾಕೋದು.
ಹ್ಞೂ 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 ಹ್ಞೂ
ಆ ಮನೇಲಿರೋ ಹೆಂಗಸರು ಇವತ್ತು ಬರೀ ಅಡುಗೆ ಮಾಡ್ಬೇಕಾದ್ರೆ ತುಂಬ ಕಷ್ಟ.
ಹ್ಞೂ
ಭತ್ತ ಅನ್ನ ಉಣ್ತೇವೆ, ಭತ್ತ ಸಿಗ್ತವೆ, ಕಲ್ಲು ಸಿಗ್ತವೆ.
ಹ್ಞೂ ಹ್ಞೂ
ಯಾಕೆ ಹಿಂಗೆ ಮಾಡಿದ್ದೀರಿ ಅಂದರೆ ಇನ್ನೇನು ಮಾಡಿದ್ವಿ ನಾವು, ಎಲ್ಲ ಸಿಗುತ್ತೆ ಸ್ವಾಮಿ.
ಮಣ್ಣು ಧೂಳು ಎಲ್ಲ ಸಿಗ್ತದೆ, ಈಗ ಕಾಲು ಮಡಗಿದ್ರೆ ಈ ಗದ್ದೆಗೂ ಆ ಗದ್ದೆಗೆ ಏನು ವ್ಯತ್ಯಾಸ ಇದೆ?
ಆದರೆ ಈ ಗದ್ದೆನಲ್ಲಿ ತಿಪ್ಪೆ ಮೇಲೆ ಕಾಲು ಮಾಡ್ದಂಗಾಯ್ತು. ನಾನು ಇವತ್ತೇ ಫಸ್ಟು ಇಲ್ಲಿ ನೋಡಿದ್ದು.
ಹಾಂ ಹಾಂ ಹಾಂ
ಇದೇನು ಈ ಥರ ಹೊಡಿತಾರಲ್ಲ ಅನ್ಕ ಇಂಥ ಮಿಷಿನ್ ಹೊಡೆದಿರೋದೇ ನೋಡಿಲ್ಲ.
ಹ್ಞೂ ಹ್ಞೂ ಹ್ಞೂ
ನಾನು ಬಂದು ನೋಡಿದೆ, ಒಳ್ಳೆ ತಿಪ್ಪೆ ಮೇಲೆ ಕಾಲು ಮಾಡ್ದಂಗಾಯ್ತು. ಅದೇ ಪಕ್ಕದ ಗದ್ದೆ ಇಷ್ಟು ಟಪ್ಪ ಗಂಟದೆ, ಅದು ಹಾಕಂಗೆ ಕಾಲಲ್ಲಿ ಹಿಂಗೆ ತುಳಿತಾ ಇದ್ದೀವಿ, ಭೂಮಿ ಒಳಕ್ಕೆ ಮಣ್ಣೊಳಗೆ ಹೋಗ್ಬೇಕು ಅಂತ.
ಹ್ಞೂ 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 ಹ್ಞೂ
ಆಗಿದೆ. ಏನು ಮಾಡೋದು, ಈ ಕಾಲಕ್ಕೆ ತಕ್ಕನಾಗೆ ಬದಲಾವಣೆ ಆಗಲೇಬೇಕು.
ಹ್ಞೂ ಈಗ ಮುಂಚಿನ ಕಾಲದಲ್ಲಿ ಅಪ್ಸೆಂಡ್ ಬೆಲ್ಲ ಹಾಕಿ ಗದ್ದೆ ಸೇರಿಸ್ತಾ ಇದ್ದೋ.
ಹೌದು.
ಈಗ ನಾವು ಚಂಗೆ ಚಪ್ಚೆ ಚಕ್ಚೆನ ಹಾಕಿದ್ದೀವಿ, ಗದ್ದೆ ಸೇರಿಸ್ತು.
ಹೌದೌದು.
ಈ ಸಲ ಗಂಡು ಹೋದ ಸಲ ತುಂಬ ಗಂಡು ಬರ್ತಾ ಇತ್ತು, ಸಿಕ್ಕಾಪಟ್ಟೆ ಗಂಡು ಬರ್ತಾ ಇತ್ತು.
ಹಾಂ, ಹೌದೌದು.
ಆ ಗಂಡು ಭತ್ತ ನಿಯಂತ್ರಣ ಮಾಡೋಕ್ಕೆ ಆಗಲ್ಲ ಅಂದ್ಕೊಂಡಿದ್ದೋ.
ಹೌದು ಸ್ವಾಮಿ.
ಈ ಚಕ್ಚೆ ಹಾಕಿದ್ಮೇಲೆ ಗಂಡು ಭತ್ತ ಎಲ್ಲ ಅಡ್ಗೋಗದೆ, ಭೂಮಿನೂ ಸಹ ಭಾಳ ಅಳಕಾಗದೆ.
ಸ್ವಾಮಿ ಚಕ್ಕೆ ಚಬ್ಬೆ ಹಾಕಿದ್ರೆ ಅದು ಒಂದು ಸ್ವಲ್ಪ ಕಡ್ಡಿ ಬಂದಮೇಲೆ ಗದ್ದೆ ಹೊಡೆದ್ರೆ ಅದರಲ್ಲಿ ಈ ಯೂರಿಯಾ ಅಂಶ, ಪೊಟ್ಯಾಷ್ ಅಂಶ ಅಂತೆಲ್ಲ ಇರ್ತದಂತೆ.
ಹ್ಞೂ ಹ್ಞೂ ಹೌದೌದು ಹೌದು
ಅದು ಭೂಮಿಗೆ ಉತ್ತಮವಾದ ಉತ್ತಮ ಮಣ್ಣಿಗೆ ಒಂದು ಇದು ಕೊಡ್ತದಂತೆ.
ಹೌದು. ನಾವೀಗ ಇದ್ರೊಳಗೆ ಹಾಕಿರೋದು ನಾಟಿ ಹಸುವಿನ ಸಗಣಿ ನೀರು, ಜೀವಾಮೃತ, ಆಮೇಲೆ ಬೀಜಕ್ಕೆ ಬೀಜಾಮೃತ ಮಾತ್ರ ಹಾಕಿದ್ದೀವಿ.
ಹಾಂ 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 ಹಾಂ
ಯಾವುದೇ ವಿಷ ಉತ್ತಮವಾಗಿ ಬರುವಂಥ ಒಂದು ನಿರೀಕ್ಷೆ ಇದೆ.
ಇದೆ ಇದೆ.
ಆ ಒಂದು ದೃಷ್ಟಿಯಿಂದ ತಾವು ಅನುಭವ ಇರೋದ್ರಿಂದ ಕೇಳಿದೆ, ತುಂಬ ಒಳ್ಳೆ ಮಾಹಿತಿ ಕೊಟ್ಟಿದ್ದೀರಿ.
ಹಾಂ ಹ್ಞೂ ಹೌದು ಸರ್.
ಅಲ್ಲಿ ಕಾಲಿಟ್ಟರೆ ಗಂಟು ಬರುತ್ತೆ, ಇಲ್ಲಿ ತಿಪ್ಪೆ ಥರ ಇದೆ.
ಹಾಂ, ತಿಪ್ಪೆ ಸರ್ ಇದು.
ಹಾಂ, ಎರೆಹುಳು ಬಗ್ಗೆ ಹೇಳಿ ಮುಗಣ್ಣವ್ರೆ.
ಎರೆ ಹುಡ್ಬೇಕ ಏನು ಮಾತಾಡೋಂಗಿಲ್ಲ ಬಿಡಿ ಸ್ವಾಮಿ. ತಂಪು ತಂಪೆ ಅದೇ ಅನ್ನಲ್ಲ.
ಹಾಂ ಹಾಂ ಹ್ಞೂ ಆ ಗದ್ದೆಗಳಲ್ಲಿ ಆ ಗದ್ದೆಗಳಲ್ಲಿಲ್ವಾ?
ಆ ತೀವ್ರ ಬಂದಿಲ್ಲ ಹಾಂ ಯಾರು ಆಗೋದಿಲ್ಲ ಅವ್ರ.
ಬೇರೆ ಗದ್ದೆಗಳಲ್ಲಿ ಅಲ್ಲ, ಉಪ್ಪು ಉಪ್ಪು ಉಪ್ಪಾಕೋ ಗದ್ದೆಗಳಲ್ಲಿ ಹೆಂಗೆ?
ಹ್ಞೂ, ಅದ್ರಲ್ಲಿ ನಿಮ್ಮ ಅವ್ರ ಏ ಇವ್ರಲ್ಲಿಲ್ಲ ಬಿಡಿ, ತಡಿಕಂದ್ರೂ ಇಲ್ಲ.
ಹಾಂ, ಎರೆಹುಳು ಇಲ್ವೇ ಇಲ್ಲ.
ನಾ ಸುಮಾರು ತೀವ್ರ ಹಾಕಿದ್ರು ನಮ್ಗಂದ್ರಿಲ್ಲ, ನಮ್ಗದಿಲ್ಲ ಇಲ್ಲ. ಸುಮ್ಮನೆ ಯಾಕೆ ಅವ್ನು ತಡಿಕಟ್ಟಿ ಅಂದ್ರೂ ಇಲ್ಲ.
ಹಾಂ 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 ನೋಡಿ, ಆ ಗದ್ದೆ ಒಂದು ಸಲ ಮಣ್ಣು ಕೆತ್ಕಿದ್ರೆ ಮಣ್ಣೇ ಮಣ್ಣಲ್ಲಿ ಎರೆಹುಳ ಕಂಡೈತೆ ಹೊರತು ಮಣ್ಣು ಕಾಣ್ತಾ ಇಲ್ಲ.
ಹೌದು ಸ್ವಾಮಿ. ಹೌದು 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 ಹೌದು.
ಅಷ್ಟು ಮಟ್ಟ ನೈಸರ್ಗಿಕ ಕೃಷಿ ಅಂದರೆ ಇದೇನೆ. ಅದು ಮಾಡಿದ್ರೆ ಮನುಷ್ಯನ ಉಳ್ಕೋತಾನೆ, ಮ ಪ್ರಾಣಿಗಳು ಉಳ್ಕೋತವೆ, ಹಕ್ಕಿಗಳು ಉಳ್ಕೋತವೆ, ಎಲ್ಲ ಉಳ್ಕೋತವೆ.
ಹಾಂ, ಏ ಹೇಳ್ತೀನಿ ಸ್ವಾಮಿ. ಹಾಂ ಹ್ಞೂ ಎಲ್ಲ ಉಳ್ಕೊತೇವೆ.
ವಿಷ ಹಾಕಿ ಹಾಕಿ ಕಲ್ಲು ಮಾಡ್ತಾಯಿವಿ. ಈಗ ನಮ್ಮ ಮೂಗಣ್ಣ ನಾವೆಲ್ಲ ಭಾಳ ಸಣ್ಣದ್ರಲ್ಲಿ ಅವ್ರ ಅಪ್ಪರೆಲ್ಲ ಇದ್ದಾಗ ಬೇಕಾದಷ್ಟು ದನ ಕಟ್ತಾ ಇದ್ದೋ.
ಹೌದು ಹೌದು ಸ್ವಾಮಿ. ಹಾಂ, ಹೌದು ಹೌದು ಸ್ವಾಮಿ.
ಅವರ ತಂದೆಯವರೆಲ್ಲ ವ್ಯವಸಾಯ ಮಾಡೋರಲ್ಲ.
ಹಾಂ
ಆ ಕಾಲದ ವ್ಯವಸಾಯ ಇವತ್ತು ಮಾಡೋಕೆ ಆಯ್ತಾ ಇಲ್ಲ.
ಆಯ್ತಾ ಇಲ್ಲ, ಅದು ಸತ್ಯ.
ನಿಜ, ಜನಗಳು ಬರೀ ಕಳೆ ಔಷಧಿ ಎಲ್ಲ ಹಾಕಿ ಹಾಳು ಮಾಡ್ತಾ ಇದ್ದಾರೆ.
ಹಾಂ ಹಾಂ ಹೌದು ಹೌದು.
ಐನೂರು ವರ್ಷಕ್ಕೊಂದ್ಸಲ.
ವಿಷ ವಿಷ ಸ್ವಾಮಿ, ಅದು ವಿಷ.
ವಿಷ ಸುಟ್ಟಾಕ್ಬಿಡ್ತದೆ.
ನಾವು ಗೆಯ್ಯಕ್ಕಾಗದೇ ಇರೋದಕ್ಕೆ, ಆಳ ಕರ್ಕೊಬಂದು ಕೆಲಸ ಮಾಡಿಸ್ದೆ ಆಗದೆ ಇರೋದಕ್ಕೆ ಹೆಂಗೋ ಬರೋದು ಅದೆಂತ ರೌಂಡ್ ಆಪು ಅಂತ ಬಿಡ್ತಾರೆ.
ಹಾಂ ಹೌದು. ಹಾಂ
ಕಾಲು ಹಾಕಾಗಲ್ಲ ಬ ಸ್ವಾಮಿ, ಭೂಮಿ ಪತ್ಕ ಪತ್ನ ಹಂಗೆ ಗರ್ಭೋಯ್ತದೆ, ಸುಟ್ಟೋಗ್ಬಿಡ್ತದೆ.
ಹ್ಞೂ ಓಹೋ, ಸುಟ್ಟೋಯ್ತದಲ್ಲ. ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ನೀರು ಹಾಯಿಸ್ಬಿಡುತ್ತೆ ಯಾವ್ದು ಹೊಡಿದು ಅದು ತಿಂಗ್ಳಾನ್ಗಟ್ಲೆ ಒಂದೊಂದು ಚೂರೇ ಒಂದೊಂದು ಚೂರೇ ಒಂದೊಂದು ಚೂರೇ ಮಣ್ಣೇ ಸಾಯಿಸ್ಬಿಡ್ತದೆ.
ಹ್ಞೂ ಹಾಂ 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 ಹಾಂ
ಕಾ ಅಂದರೆ ಆ ತೇವ್ರ ಮೇಲೆ ಕಾಲು ಮಾಡಿದಾಗ ದಬಾರ್ ಅಂತ ಉಂಟೋಯ್ತದೆ.
ವಾ ಹ್ಞೂ ಹ್ಞೂ ಹ್ಞೂ
ಅಲ್ಲಿ ಇಷ್ಟುದ್ದ ಒಳಗಡೆ ಏನೂ ಇರುದಿಲ್ಲ ನೋಡಿ, ಹುಲ್ಗೆಡ್ಡೆ ಸಾಯ್ಲಿ ಅಂತ. ಅದು ಅದು ಯಾರು ಕಂಡು ಹಿಡಿದಿದ್ರು ಆ ಔಷಧಿಯ
ಈ ಆ ರೌಂಡಪ್ಪು ಜಾಸ್ತಿ ಹೊಡೆದ್ರೆ ಕ್ಯಾನ್ಸರ್ ಸಹ ಬರ್ತಾ ಇದೆ. ಅದು ಜನಕ್ಕೆ ಗೊತ್ತಾಯ್ತಾ ಇಲ್ಲ.
ಹಾಂ ಹಾಂ, ನಿಜ ಸತ್ಯ ಅದು.
ಸ್ವಾಮಿ? ಹಿಂಗೆ ಕಟ್ಕ ಹೊಡಿತಾ ಇರ್ತಾರಲ್ಲ, ಗಾಳಿ ಅವೆಲ್ಲ ಕುಡಿತಾ ಇರ್ತಾರೆ.
ಹೌದು ಹೌದು. ಹ್ಞೂ
ಇಲ್ಲಿ ಜನ ಏನು ಗೊತ್ತೇ, ಅದಂತ ಹಾಲು ಕೋ ಕೋ ಎಣ್ಣೆ ಒಂಚೂರು ಎಣ್ಣೆ ಹೊಡೆದು ಕುಡಿದ್ಬಿಡೋದು.
ಹ್ಞೂ
ಈ ಬಾಯಿ ಮೂಗು ಏನು ನೋಡೋಂಗಿಲ್ಲ. ಹಂಗೆ ಕೊಟ್ಟಸ್ದಾಗ ಕೈ ಚೆನ್ನಾಗಿ ತೊಳೆಯೋಂಗಿಲ್ಲ, ಅದರಲ್ಲೇ ಹೋಗಿ ತಿನ್ಕೊ ತಿಂದ್ಬಿಡೋದು.
ಹ್ಞೂ ಹ್ಞೂ ತುಂಬ ಕ್ಯಾನ್ಸರ್ ಬರ್ತದೆ ಅದರಿಂದ.
ಹೆಂಗೋ ಈ ಥರ ಹಾಂ, ಅದರಿಂದ ಆಮೇಲೆ ತಾವು ಸಹ ಹೋಗೋದಲ್ದೆ ಅವ್ರ ಮನೆ ಜನ ಎಲ್ಲ ಸಾಯಿಸ್ಬಿಡ್ತಾರೆ.
ಹೌದೌದು
ನಿಜ ನಿಜ ನಿಜ
ಏ ಇನ್ನೆಷ್ಟು ವರ್ಷ ಬದುಕಬೇಕು, ನಾವೇನು ಪ್ರಪಂಚ ಆಳ್ಬೇಕೆ, ಹಿಂಗೆಲ್ಲ ಮಾತಾಡ್ಕೊಳ್ಳೋದು
ನಿಜ
ಹೌದು, ಅದು ಸತ್ಯ ಮಾತ್ರ ಅದು.
ನಿಜ. ಏನೋ ಒಟ್ಟಿನಲ್ಲಿ ಜನ ನಾಶ ಆಗೋಕ್ಕೆ ಬಂದದವೆ ಎಲ್ಲ.
ಮನುಷ್ಯನಿಗೆ. ಸ್ವಾಮಿ ಈಗ ಹೇಳ್ತಾರೆ, ಒಂದು ಮಗು ಹುಟ್ಟಿದಾಗ
ಅಯ್ಯೋ, ಎಷ್ಟು ಇರ್ಬೇಕು ಅಂತವ.
ಒಂದು ಮಗು ಹುಟ್ಟಾಗ, ಗಂಡು ಮಗು ಹುಟ್ಟಾಗ ನೂರು ವರ್ಷ ಚೆನ್ನಾಗಿರಪ್ಪ ಅಂತಾರೆ.
ನೀನು.
ಹ್ಞೂ.
ಅದೇ ಒಂದು ಮದುವೆ ಆಗ್ಬೇಕಾದ್ರೆ ನೂರು ವರ್ಷ ಚೆನ್ನಾಗಿ ಬಾಳಪ್ಪ ಅಂತಾರೆ. ಈ ನಾವಾಗ ನಾವು ಏ ಸಾಕಾಗ್ಬಿಟ್ಟದೆ ಇವತ್ತು ಮೈಯೆಲ್ಲ ನೈತೆ ಅಂತ ಒಂದು ಅರ್ಧ ಕ್ವಾಟ್ರ್ ಎಣ್ಣೆ ಕುಡಿಯೋದು.
ಹ್ಞೂ.
ಅದೇನಾಯ್ತದೆ ಹೇಳಿ, ನಮ್ಮ ನರ ನಾಡಿ ಎಲ್ಲನೂ ತಿನ್ಕೊಬಿಡ್ತದೆ ಈ ಗದ್ದೆ ಒಳಗೆ ಹುಳ ಸಾಯಿಸ್ದಂಗೆ.
ನಿಜ. ನಿಜ ಗೌಡ್ರೆ, ಒಳ್ಳೆ ವಿಚಾರ ಹೇಳಿದ್ರಿ ಗೌಡ್ರೆ.
ಆಗ ಹಾಂ.
ನಮಸ್ಕಾರ.
ಹರುಷದಿ ಗಂಗೆ ಬಾರೆ ಗೌರಿ.